ಪಾರ್ಕಿಂಗ್ ಅಲಾಟ್ಮೆಂಟ್ ಆಗಿದೆ. Five hundred K super bike ಬೇರೆ ಬರ್ತಾ ಇದೆ. ಅದನ್ನು ಎಲ್ಲಿ ನಿಲ್ಸೋದು ದೇವ್ರಿಗೆ ಗೊತ್ತಿವಾಗ. You might see the devil going out soon. This will be the first ride on our thousand ಕಿಲೋಮೀಟರ್ಸ್ವರೆಗೂ ಗಾಡಿನ ಜೆಂಟಲಾಗಿ ಓಡಿಸ್ಬೇಕು, ಮೆಂಟಲಾಗಿ ಓಡಿಸ್ಬಾರ್ದು. ಈ ಹೊಸ ಗಾಡಿಗಳು ತೊಗೊಂಬಿಟ್ರೆ ಇದೊಂದು ಗುರು, ರನ್ನಿನ್ ಮಾಡು, ಬ್ರೇಕಿನ್ ಮಾಡು. ಏನು ಮಗ ಆರ್ ಎಸ್ ವಿ ಫೋರ್ ಥರನೇ ಇದೆಯಲ್ಲ. ನಾನು ಬ್ರೇಕಿನ್ ಅಂದರೆ ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಬ್ರೇಕಿನಲ್ಲೇ ಈ ರೇಂಜಿಗೆ ಹೊಡಿಬೋದು. ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೊರಟಿದ್ದೇವೆ ಚಿತ್ತೂರಿಗೆ. So this will be the first ride on our R S four five seven. So ನಮ್ಮ ಫ್ಲ್ಯಾಟಲ್ಲಿ ಏನು ಸೀನ್ ಆಗಿದೆ ಅಂದರೆ, ಅಪಾರ್ಟ್ಮೆಂಟ್ ಇದು ಪಾರ್ಕಿಂಗ್ ಪಾರ್ಕಿಂಗ್ ಅಲಾಟ್ಮೆಂಟ್ ಆಗಿದೆ. ಸೊ ನನ್ನ ಪಾರ್ಕಿಂಗ್ ಸ್ಪಾಟ್ ಮುಂಚೆ ಅಲ್ಲಿತ್ತು, ಇವಾಗ ಇಲ್ಲಿ ಸಿಕ್ಕಿದೆ. ಸೊ ನಾನು ಸ್ವಿಫ್ಟಲ್ಲಿ ನಿಲ್ಸಿದ್ದೀನಿ ನೋಡಿ. ಸೊ ತಾರ್ ಈಗ ಚೆನ್ನೈಯಲ್ಲಿರೋದ್ರಿಂದ ಸ್ವಿಫ್ಟ್ ಇಲ್ಲಿದೆ. ಸೊ ನಂದು ಡೆವಿಲ್ ಅಲ್ಲಿ ನಿಂತಿದೆ. ಡೈಲಿ ಯೂಸ್ಗೆ ಎರಡು ಗಾಡಿ ಇದೆ, ಸೊ ಅದಲ್ಲೇ ಪಾರ್ಕ್ ಮಾಡ್ತಾ ಇರ್ತೀವಿ. ಈಗ R S four five seven ಸದ್ಯಕ್ಕೆ ಇಲ್ಲಿ ನಿಲ್ಸಿದ್ದೀನಿ. ಸೊ ನಮ್ಮ five hundred K super bike ಬೇರೆ ಬರ್ತಾ ಇದೆ, ಅದನ್ನು ಎಲ್ಲಿ ನಿಲ್ಸೋದು ದೇವ್ರಿಗೆ ಗೊತ್ತಿವಾಗ. ಸೊ ಇಷ್ಟರಲ್ಲೇ ನಮ್ಮ ಡುಕಾಟಿ ಒಂದು ದಾರಿ ಮಾಡಬೇಕನ್ಸುತ್ತೆ. You might see the devil going out soon. Main parking problem ಇಲ್ಲಿ. ಸೊ ಇದೇ ಕಾರಣಕ್ಕೆ ನಾನು ಒಂದೊಂದೇ ಗಾಡಿ ಕೊಟ್ಬಿಟ್ಟಿದ್ದು, ಗಜ, ಆರ್ ಒನ್ ಎಮ್ಮು, ಎಕ್ಸ್ಪಲ್ಸ್ ಎಲ್ಲ. ಗೊತ್ತಿತ್ತು ನನಗೆ ಇದು ಅಲಾಟ್ಮೆಂಟ್ ಆಗುತ್ತೆ ಪಾರ್ಕಿಂಗ್ ಇಷ್ಟರಲ್ಲೇ ಅಂತ. ಸೊ ನಮ್ಮ ಪ್ರಾಜೆಕ್ಟಲ್ಲಿ ಹೆಂಗೆ ಅಂದರೆ ಕಾರ್ ಪಾರ್ಕಿಂಗ್ ಅಷ್ಟೇ ಮೆನ್ಷನ್ ಆಗಿರೋದು ಸೇಲ್ ಡೀಡಲ್ಲೆಲ್ಲ. ಟೂ ವೀಲರ್ಸ್ಗೆ ಪಾರ್ಕಿಂಗ್ದು ಇದೇ ಇಲ್ಲ, ಮೆನ್ಷನ್ನೇ ಆಗಿಲ್ಲ ಎಲ್ಲೂ. ಸೊ ಹೆಂಗೋ ನಿಲ್ಲಿಸ್ಕೋತವ್ರೆಲ್ಲರೂ. ಅಂಥದ್ರಲ್ಲಿ ನಾನು ಮೂರು ಸೂಪರ್ ಬೈಕು, ಒಂದು ಎಕ್ಸ್ಪಲ್ಸು, ಎರಡು ಡೈಲಿ ಯೂಸ್ ಗಾಡಿಗಳು ಎಲ್ಲ ಎಲ್ಲಿ ನಿಲ್ಸೋದು ಹೇಳಿ. ಸೊ ಅದಕ್ಕೆ ಕೊಟ್ಬಿಟ್ಟೆ. ಸೊ ತಿರ್ಗಾ ಇವಾಗ ಇನ್ಕಮಿಂಗ್ ಸ್ಟಾರ್ಟ್ ಆಗಿದೆ. ಇವಾಗ R S four five seven ಬಂತು, ನಮ್ಮ ಫೈವ್ ಹಂಡ್ರೆಡ್ ಕೆದೊಂದು ಸೂಪರ್ ಬೈಕ್ ಬರ್ತಾಯಿದೆ. ಅದೇ ಅದನ್ನು ಎಲ್ಲಿ ನಿಲ್ಸೋದು ಇವಾಗ. ಸೊ ಬನ್ನಿ ಈಗ ಗಾಡಿನ ವಾರ್ಮ್ ಬಿಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕೋಲ್ಡ್ ಅಂತ ಇದೆ ನೋಡಿ. ಸೊ ಅದು ಓಕೆ ಆಗಬೇಕು, ಅವಾಗ ಗಾಡಿ ವಾರ್ಮ್ ಆಗಿದೆ ಅಂತ. ನೆನ್ನೆ ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಹಾರ ಇನ್ನೇನು ಹೋಗ್ಬಿಟ್ಟಿದೆ, ಹಾರ ತೆಗೆದು ಬಿಡೋಣ. ಹತ್ರ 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 ನಿಲ್ಲಿಸ್ಬಿಡ್ತಾರಲ್ಲಪ್ಪ ಗಾಡಿನ. ಹಾಂ ನೋಡಿ ಇವಾಗ ಓಕೆ ತೋರಿಸ್ತಾ ಇದೆ ಟೆಂಪ್ರೇಚರ್. ಸೊ ಪ್ರಾಬ್ಲಿ ವಿಂಟರಲ್ಲೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ವಾರ್ಮಪ್ ಆಗೋಕ್ಕೆ. ಇವಾಗ ಸಮ್ಮರಲ್ಲ, ಟೆಂಪ್ರೇಚರ್ ಹೆಂಗಿದ್ರು ಜಾಸ್ತಿನೇ, ಟ್ವೆಂಟಿ ಫೈವ್ ಪ್ಲಸ್ ಇರುತ್ತೆ ಯಾವಾಗಲೂ. ನೋಡಿ ಇವಾಗ ಟ್ವೆಂಟಿ ಏಯ್ಟ್ ಇದೆ ಔಟ್ಸೈಡ್ ಟೆಂಪ್ರೇಚರ್. ಬನ್ನಿ ನೋಡೋಣ.
So ಸ್ಟೋರಿಲಿ ಹಾಕಿದ್ದೆ ರನ್ನಿಂಗ್ ಪೀರಿಯಡ್ದು ತೌಸಂಡ್ ಕಿಲೋಮೀಟರ್ಸ್ವರೆಗೂ ಜೆಂಟಲಾಗಿ ಓಡಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. It's not recommended to go above seven thousand five hundred R P M. ಆಮೇಲೆ ಎರಡು ಸಾವಿರ ಕಿಲೋಮೀಟ್ರ್ವರೆಗೂ nine thousand five hundred R P M ಮೇಲೆ ಹೋಗೋಂಗಿಲ್ಲ ಅಂತನೋ ಕೊಟ್ಟಿದ್ದಾರೆ. ಬಟ್ ಸಿ, ನೀವು ಜೆಂಟಲಾಗಿ ಓಡಿಸ್ಕೊಂಡಿದ್ರೆ ಸಾಕು. ಆನ್ ಮಾಡ್ತಾ ಇದ್ದಂಗೆ ರೆಡ್ ಲೈನ್ ಮಾಡೋದು, ಸುಮ್ಮ ಸುಮ್ಮನೆ ರೆವ್ಗಳು ಹೊಡೆಯೋದು, ತುಂಬ ಹಾರ್ಡ್ ಆಕ್ಸಲ್ರೇಷನ್ನು, ಬ್ರೇಕಿಂಗ್ ಅವೆಲ್ಲ ಮಾಡೋದು, ಸೊ ಅದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಾಕು. ಒಕೇಶ್ನಲಿ ನೀವು seven thousand five hundred R P M cross ಮಾಡಿದ್ರು ನಡೆಯುತ್ತೆ, ಬಟ್ ಅದೇ ರೆಡ್ ಲೈನ್ ಮಾಡಬಾರ್ದು ಅಷ್ಟೇ. Otherwise it's all fine. ಅವ್ರು ಏನಕ್ಕೆ ಅವೆಲ್ಲ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡ್ತಾರೆ ಅಂದರೆ, ನಿಮ್ಮ ವಾರಂಟಿ ವಾಯ್ಡ್ ಆಗುತ್ತೆ ಅಕಸ್ಮಾತ್ ನೀವು ಹೆಂಗೆಂಗೋ ಓಡಿಸ್ಬಿಟ್ಟು ಗಾಡಿ ಏನೋ ಒಂದು ಫಾಲ್ಟ್ ಬಂತು ಅಂತ ಇಟ್ಕೊಳ್ಳಿ, ಅವಾಗ ನಿಮಗೆ ವಾರಂಟಿ ಬರೋಲ್ಲ. ಯಾಕಂದರೆ ನೀವು ಅವ್ರು ಹೇಳ್ದಂಗೆ ಫಾಲೋ ಮಾಡಿರಲ್ವಲ್ಲ ಆ ಥರ. ಬಟ್ ಹೆಂಗೆ ಗೊತ್ತಾಗುತ್ತೆ ಹೇಳಿ, ಯಾರು ಹೆಂಗೆ ಓಡಿಸ್ತಾ ಇದ್ದಾರೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಾವೇನೋ ರೈಡ್ಸ್ದು ವೀಡಿಯೋ ಮಾಡ್ತೀವಿ, ಇಲ್ಲೇನೋ ರೆಡ್ ಲೈನ್ ಮಾಡಿದ್ರೆ ಗೊತ್ತಾಗುತ್ತೆ, ಅದು ನಾವು ಪೋಸ್ಟ್ ಮಾಡಿದ್ರೆ ಮಾತ್ರ. ಅದರ್ವೈಸ್ ಹೇಳಿದ್ನಲ್ಲ, ಗಾಡಿನ ಜೆಂಟಲಾಗಿ ಓಡಿಸ್ಬೇಕು, ಮೆಂಟಲಾಗಿ ಓಡಿಸ್ಬಾರ್ದು ಅಷ್ಟೇ <laughs> ಫಸ್ಟ್ ಸರ್ವಿಸ್ ಮುಗಿಯೋ ಗಂಟ. ಆಮೇಲೆ ಇನ್ನೊಂದು, ಎಲ್ಲ ಥರ ರೂಟ್ಗಳು ತಗೋಬೇಕು. ಈ ತೌಸಂಡ್ ಕಿಲೋಮೀಟರ್ಸ್ ಏನಿದೆ, ಸಿಟಿಲೂ ಓಡಿಸ್ಬೇಕು, ಹೈವೇನೂ ಓಡಿಸ್ಬೇಕು. ಯಾಕಂದರೆ ಸಿಟಿಲಿ ನೀವು ಹೈ ಗೇರ್ಸ್ ಹಾಕಲ್ಲ, ಬರೀ ಒಂದು ಫೋರ್ ಫೋರ್ ಗೇರ್ವರೆಗೂ ಯೂಸ್ ಮಾಡ್ತಾ ಇರ್ತೀರಾ. So highways, city mix riding ಮಾಡಬೇಕು. ಏನಂದರೆ ಇಂಜಿನ್ನು ಒಂದು ಏಯ್ಟ್ ತೌಸಂಡ್ ಆರ್ ಪಿ ಎಮ್ವರೆಗೂ ಓಡಿರಬೇಕು, ಎಲ್ಲ ಗೇರ್ಗಳು ಎಂಗೇಜ್ ಆಗಿರಬೇಕು ಒನ್ ಟು ಸಿಕ್ಸು. ಆವಾಗ ಒಂದು ಪ್ರಾಪರ್ ರನ್ನಿಂಗ್ ಸಿಗುತ್ತೆ ಗಾಡಿಗೆ ಅಷ್ಟೇ, ಇನ್ನೇನಿಲ್ಲ. ಏನು seven thousand five hundred R P M sixth gear ಅಂದರೆ ಆರಾಮಾಗಿ one twenty one forty cruise ಮಾಡ್ಬೋದು ಇದರಲ್ಲಿ ಫಸ್ಟ್ ಸರ್ವೀಸು ಮುಂಚೆನೇ. ಬಟ್ ಇನ್ನೂ ರೇರ್ ಬ್ರೇಕ್ದು ಫೀಲೇ ಬರ್ತಾ ಇಲ್ಲ. ರೇರ್ ಬ್ರೇಕ್ ಹಾಕಿದ್ರೂ ಗೊತ್ತೇ ಆಗಲ್ಲ, ತುಂಬ ಲೈಟಾಗಿ ಎಂಗೇಜ್ ಆಗ್ತಾಯಿದೆ. ಇವಾಗ ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಅದೇ first hundred kilometres brake pad ವೇರಿನ್ಗೆ time ಬೇಕು. ಈ ಹೊಸ ಗಾಡಿಗಳು ತೊಗೊಂಬಿಟ್ರೆ ಇದೊಂದು ಗುರು, ರನ್ನಿನ್ ಮಾಡೋ, ಬ್ರೇಕಿನ್ ಮಾಡೋ, ಇವೆಲ್ಲ ಮಾಡ್ಕೊಂಡು ಕುತ್ಕೊಬೇಕು. ನಾವು ಸರಿಯಾಗಿ ಬಿಸಿಲು ಸ್ಟಾರ್ಟ್ ಆಗೋ ಟೈಮ್ಗೆ ರೈಡ್ ಶುರು ಹಾಕ್ಕೊಂಡಿದ್ದೀರಿ. ಸೊ ಇಲ್ಲಿಂದ ನಮಗೇನೋ ಒಂದು ಎರಡು ಎರಡೂವರೆ ಅವರ್ ಅಷ್ಟೇ ಇರೋದು ಚಿತ್ತೂರು. ಕೋಲಾರ ಮುಳ್ಬಾಗಿಲ ಮೇಲೆ ಸೀದಾ ರೋಡ್ ಕೂಡ ಸಖತ್ತಾಗಿದೆ. ಮೊನ್ನೆ ನಾನು ಚೆನ್ನೈಗೆ ಹೋಗಿದ್ನಲ್ಲ, ಚಿತ್ತೂರು ಮೇಲೇ ಹೋಗಿದ್ದು ಚೆನ್ನೈಗೆ. ಯಾಕಂದರೆ ನಮ್ಮ ವೈಟ್ ಫೀಲ್ಡ್ಗೆ ಅದೇ ಹತ್ರ, ಇಲ್ಲಾಂದರೆ ಕೃಷ್ಣಗಿರಿ ಮೇಲೂ ಹೋಗ್ಬೋದು, ಅದು ಲಾಂಗ್ ಆಗುತ್ತೆ ನಮಗೆ. ಸೊ ನಮ್ಮ ಮೋಹನ್ ಬೈ ಬಂದವರಾ? Oh yes, he is already here. ಮಚ್ಚಾ ಕೇಳಿಸ್ತಾ ಇದೆಯಾ? Oh super, after a long time.
ಎಷ್ಟೊತ್ತಾಯ್ತು ಬಂದು? ಏನು ಮಗ, ಆರ್ ಎಸ್ ವಿ ಫೋರ್ ಥರನೇ ಇದೆಯಲ್ಲ? ಹ್ಞೂ, ಮುಂದೆ ಎಲ್ಲ ಸೇಮ್ ಹಂಗೆ ಮಾಡಿಬಿಟ್ಟಿದ್ದಾನೆ ಡಿಸೈನು, ಎಲ್ ಇ ಡಿ. ಹಾಂ, ಕ್ರೇಜ್. ಎಷ್ಟೊತ್ತಾಯ್ತು ಬಂದು? ಹಾಂ ಸರಿ ಸರಿ ಸರಿ, ಹಾಂ ಸರಿ, ಡನ್. ಹೊರಡೋಣ ಹಂಗಾರೆ, ನೋಡಿ. ಏನೋ ಅದು ಜಿ ಎಸ್ ಅಷ್ಟು ದೊಡ್ಡದಾಗಿ ಕಾಣಿಸ್ತೈತಿ ಈ ಗಾಡಿ ಮುಂದೆ, ಕ್ರೇಜಿ. ಹೌದೌದೌದೌದು, ನಡಿ. ಸೊ ನಮ್ಮ ಮೋಹನ್ ಅವರು ಗುಜರಾತ್ ರೈಡ್ ಆದಮೇಲೆ ಇವತ್ತೇ ಗಾಡಿ ಆಚೆ ತೆಗಿತಾ ಇರೋದು. It's a very busy man. ಫ್ರೀಯಾಗಿ ಓಡಿಸ್ಬೋದು. ಅಯ್ಯಪ್ಪ, ಓ ಬೇಜಾನ್ ಜಾಗ ಐತೆ. ಮುಳ್ಬಾಗಿಲು ಟೋಲ್ ಹತ್ರ ನಿಲ್ಸೋಣ. ವಾಟರ್ ಬ್ರೇಕ್ ಫ್ರೀ ಆಗೈತಿ ಇವಾಗ. ಅದು ಟೂ ಲೀಟ್ರ್ ವಾಟರ್ ಬೇರೆ ಅಲ್ಲ, ಅದು ವೆಯ್ಟ್ ಜಾಸ್ತಿ. ನೋಡಿ ಸ್ನೇಹಿತರೆ, ಎಕ್ಸಾಕ್ಟ್ ಸೆವೆನ್ ತೌಸಂಡು ಇನ್ನೂ ಮುಟ್ತಾ ಇಲ್ಲ ನಾನು. ಒನ್ ಫಾರ್ಟಿ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಕೋಲಾರ್ ಕೋಲಾರ್ಗೆ ಬಂದ್ಬಿಟ್ವಿ ಇವಾಗ. ಏನು ಸ್ನೇಹಿತರೆ ಇದು, ಆರಾಮಾಗಿ ನೂರ ನಲ್ವತ್ತು ನೂರೈವತ್ತು ಹಿಡ್ಕೊಂಡು ಕೂತ್ಕೊಬೋದು. Seven thousand five hundred R P ಎಮ್ಗೆ ಅಷ್ಟು ಹೋಗುತ್ತೆ. ನಾನು ಬ್ರೇಕಿನ್ ಅಂದರೆ ಏನೋ ಅನ್ಕೊಂಬಿಟ್ಟಿದ್ದೆ, ಒಳ್ಳೆ ಮಜಾ ಇದೆ ಇದು. ಬ್ರೇಕಿನಲ್ಲೇ ಈ ರೇಂಜಿಗೆ ಹೊಡಿಬೋದು, ಬೋರೇ ಆಗಲ್ಲ. ನೋಡಿ one fifty still seven thousand five hundred R P M ಅಲ್ಲೇ ಇದೆ ಗಾಡಿ. ಓಯ್ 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 ಓಯ್. ಈ ಮುಳಬಾಗ್ಲಲ್ಲಿ ಇದೀವಿ ಈಗ. I think one hour ಆಗಿದೆ ಇವಾಗ ಗಾಡಿ ಮೇಲೆ ಕೂತು ಮನೆಯಿಂದ. ಲೈಟಾಗೆ ನೆಕ್ ಪೈನು, ಆಮೇಲೆ ಕಾಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ಫುಟ್ ಪೆಗ್ಸ್ ಮೇಲೆ ಇರೋದ್ರಿಂದ ಒಂಚೂರು ಸ್ಟ್ರೆಚ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಅದು ಬಿಟ್ಟರೆ so far so good. Seating comfort ಚೆನ್ನಾಗಿದೆ. ಸೀಟ್ ಮೈನ್ ಏನಂದರೆ ಫ್ಲ್ಯಾಟಾಗೆ ಕುಷನ್ ಚೆನ್ನಾಗಿದೆ, ವೈಡಾಗಿದೆ ಸೀಟು. ಸೊ ಸೀಟ್ದೇನು ಸಮಸ್ಯೆ ಇಲ್ಲ. ಅದೇ ಈ ಸೀಟಿಂಗ್ ಪಾಶ್ಚರ್ ಇದೆಯಲ್ಲ, ಇದೊಂಚೂರು ಸ್ಪೋರ್ಟಿ ಇದೆ. ಆರ್ ತ್ರೀ ಅಷ್ಟು ರಿಲ್ಯಾಕ್ಸ್ ಆಗಿಲ್ಲ ಇದು, ಒಂಚೂರು ಫಾರ್ವರ್ಡ್ ಸ್ಲ್ಯಾಂಟ್ ಮಾಡಿಸುತ್ತೆ. ಸೊ ಲೈಟಾಗಿ ನೆಕ್ ಪೈನ್ ಅಷ್ಟೇ, ಮ್ಯಾನೇಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮೀನ್ ಸೂಪರ್ ಸ್ಪೋರ್ಟ್ಗಿನ ಫಾರ್ ಫಾರ್ ಬೆಟರ್ ಅನ್ಕೋಬಿಡಿ. ಯಾಕಂದರೆ ಸೂಪರ್ ಸ್ಪೋರ್ಟಲ್ಲಿ ನಿಮ್ಗೆ ಇಷ್ಟೊತ್ತಿಗೆ ವ್ರಿಸ್ಟ್ ಗಿಸ್ಟ್ ಎಲ್ಲ ನೋವು ಎತ್ಕೊಂಡ್ಬಿಟ್ಟಿರುತ್ತೆ, ಇದರಲ್ಲಿ ಅವೆಲ್ಲ ಏನಿಲ್ಲ. ಮೈನ್ ಏನಂದರೆ ಗಾಡಿ ಸ್ಪೇಷಿಯಸ್ ಆಗಿದೆ, ಫ್ರೀಯಾಗಿ ಮೂವ್ಮೆಂಟ್ ಮಾಡ್ಬೋದು. ಒಂಥರ ಚಿಕ್ಕ ಗಾಡಿ ಥರ ಇಲ್ಲ, ದೊಡ್ಡ ಗಾಡಿನೇ ಐತೆ ಸ್ವಲ್ಪ. ನಮ್ಮ ಥರದವ್ರಿಗೂ ಆರಾಮಾಗೈತೆ. ಅಯ್ಯಪ್ಪ, ಟೈಮ್ ಫಾರ್ ಸಮ್ ಎಳ್ನೀರು ಬ್ರೇಕ್. ಇದು ಇದು ಯಾವ ಊರು ಬ್ರೋ ಇದು?
ಅಣ್ಣ, ಇಲ್ಲಿ ಮುಂದೆ ಸ್ವಲ್ಪ ಮುಂದೆ ಹೋದ್ರೆ ಆಂಧ್ರ ಬೌಂಡ್ರಿನೇ.
ಹಾಂ ಹಾಂ ಅಲ್ಲ, ಈ ಊರ ಹೆಸರು?
ಇದು ನಂಗ್ಲಿಗೆ ಬರುತ್ತೆ, ನಂಗ್ಲಿ.
Nengli Nengli. Okay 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 okay. So ನೆಂಗ್ಲಿನಲ್ಲಿರೋ ನಮ್ಮ ಡಿವಿಯನ್ಸ್. ನಿಮ್ದು ಯಾವ್ದು, ಹುಬ್ಬಳ್ಳಿನಾ?
ಬಿಜಾಪುರ ಅಣ್ಣ.
ಬಿಜಾಪುರ. Okay okay. ಎಷ್ಟು ಊರು ಟೈಮು? ಹನ್ನೊಂದುವರೆನಾ? Eleven thirty. ಸುಡೋ ಸುಡೋ ಬಿಸಿಲು. ಸೊ ನಮ್ಮ ಲೊಕೇಶನ್ಗೆ ಇನ್ನೂ ಒಂದು ಒನ್ ಅವರ್ ಫಾರ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ ಮ್ಯಾಪಲ್ಲಿ. ನಮಗೊಂದು ಒನ್ ಅವರ್ ಒಂದು ಕಾಲು ಅವರ್ ಬೇಕು ಅಂದ್ಕೊಳ್ಳಿ. ಆ ಹಾ ಹಾ ಇವಾಗ ತಣ್ಣಗೆ ಬೀಸ್ತೈತೆ ಗಾಳಿ. ಸೊ ಮೆಶ್ ಜಾಕೆಟ್ ಇದಕ್ಕೇನೆ ಯೂಸ್ ಆಗೋದು. ಸಮ್ಮರಲ್ಲಂತೂ ಮೆಶ್ ಜಾಕೆಟ್ ಇಲ್ದಿರಾ ನೀವು ಏನೋ ಲೆದರ್ಸ್ ಏನಾರು ಹಾಕೊಂಬಿಟ್ರೆ, ಎಸ್ಪೆಷಲಿ ಆ ಟೈಚಿ ಹಾಕೊಂಬಿಟ್ರೆ ಅಂತೂ ಮುಗಿದೇ ಹೋಯ್ತು ಕತೆ. ಯಪ್ಪ, ಫುಲ್ ಹೀಟ್ ಟ್ರ್ಯಾಪ್ ಆಗಿಬಿಡುತ್ತೆ. ಹ್ಞೂ ಸೊ ಇಲ್ಲಿಂದ ಫುಲ್ಲು ಸಿಮೆಂಟ್ ರೋಡು. ಇಲ್ಲಿ ಬಂದಿದ್ದೀನಿ ಸುಮಾರು ಸರಿ. Mother Teresa junior college Palamaner ನೋಡಿ, ಇದೆ ಮೋಸ್ಟ್ಲಿ ಆಂಧ್ರ ಬಾರ್ಡ್ರ್ ಇದು. ಪಲಮ್ನೇರ್ ಕರೆಕ್ಟ್. ಆಂಧ್ರ ಆಂಧ್ರ ಇಲ್ಲಿಂದ ಆಂಧ್ರ. ಏನು ನನಗೆ ರನ್ನಿಂಗ್ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾನೇ ಇಲ್ಲ. ಇಷ್ಟು ಬ್ಯಾಂಡ್ ವಿಡ್ತ್ ಕೊಟ್ಟಿದ್ದಾರೆ, ಒನ್ ಫಿಫ್ಟಿ ಆರಾಮಾಗಿ ಹೋಗ್ಬೋದು. ಸ್ಲೋ ಆಗಿ ಓಡಿಸ್ಬೇಕು ಅನ್ನೋದೆಲ್ಲ ಸೀನೇ ಇಲ್ಲ ಗುರು.
ಈ ಸಿಮೆಂಟ್ ರೋಡ್ಗಳು ಅದು ಏನಕ್ಕಾರು ಮಾಡ್ತಾರಪ್ಪ, ಹೂ ಎತ್ತ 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 ಸಾಕದು. ಗಾಡಿಗೂ ಅಷ್ಟೇ ಗ್ರಿಪ್ ಸಿಕ್ಕಲ್ಲ, tyre up and down up and down ಆಗ್ತಾ ಇರುತ್ತಲ್ಲ. ಹೌದು, ಈ ಗಾಡೀಲಿ ಕ್ರೂಸ್ ಕಂಟ್ರೋಲ್ ಒಂದೇ ಮಿಸ್ಸಿಂಗು. ಕ್ರೂಸ್ ಕಂಟ್ರೋಲ್ ಕೊಟ್ಬಿಟ್ಟಿದ್ರೆ ಪರ್ಫೆಕ್ಟ್ ಆಗ್ಬಿಡೋದು. ಕ್ರೂಸ್ ಕಂಟ್ರೋಲ್ ಹೆಂಗೆ ಮಿಸ್ ಮಾಡ್ಬಿಟ್ಟು ಅಪ್ರಿಲಿಯಾದವನು. ಟ್ರ್ಯಾಕ್ ಬೈಕಲ್ಲ, ಅದಕ್ಕೆ ಕೊಟ್ಟಿರಲ್ಲ. ಓಯ್ slow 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 Ajay, ಅಲ್ಲೇ ಇರ ಅಜಯ್, ನೋಡ್ಕೊಂಡು ನೋಡ್ಕೊಂಡೇ ಬರ್ತಾರಲ್ಲ ಅವರು. ಅಪ್ಪ ವಾ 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 ವಾ, ಹನ್ನೆರಡು ಗಂಟೆ ಬಿಸಿಲು. ಆಂಧ್ರ ಕಡೆ ಎಲ್ಲ ಭಯಂಕರ ಬಿಸಿಲೈತೆ. ಸೊ ಇವಾಗ ಏನು ಚಿತ್ತೂರು ಏನಕ್ಕೆ ಸೀನು ಅಂತ ಹೇಳ್ಬಿಡ್ತೀನಿ ನಿಮಗೆ. ಆ್ಯಕ್ಚುಲಿ ನಮ್ಮ ರಂಜನ್ ಅವರು ರಂಜನ್ ಅವ್ರ ಊರೇ ಅದು ಆ್ಯಕ್ಚುಲಿ ಚಿತ್ತೂರು. ಅಲ್ಲಿ ಅವ್ರ ಪ್ರಾಪರ್ಟಿಲಿ ಏನೋ ಮಾಡಿರಬೇಕು. ಸೊ ಇವಾಗ ಅದಕ್ಕೆ ಜಾಸ್ತಿ ಓಡಾಡ್ತಿರ್ತಾನೆ ಅವನು, ಚಿತ್ತೂರು ಬ್ಯಾಂಗ್ಳೂರು ಚಿತ್ತೂರು ಬ್ಯಾಂಗ್ಳೂರು ಅಂತ. ಅದಕ್ಕೆ ಇಲ್ಲೇ ಬಂದ್ಬಿಡ್ರೋ ಮಚ್ಚ, ರೈಡ್ ಹೆಂಗಿದ್ರು ಹಾಕ್ಕೊತಾ ಇದ್ದೀರಾ, ಇಲ್ಲಿಗೆ ಹಾಕೊಂಬಿಡ್ರಿ, ವಿಸಿಟ್ ಮಾಡ್ಕೊಂಡು ಹೋಗಿರಂತೆ ಅಂತಂದ. ಅದಕ್ಕೆ ಈಗ ರಂಜು ನಾವು ಮೀಟ್ ಮಾಡೋಕೆ ಹೋಗ್ತಿರೋದು ಚಿತ್ತೂರಿಗೆ. ಆ್ಯಕ್ಚುಲಿ ಅವನು ಲಾಸ್ಟ್ ಒಂದು ಫೋರ್ ಫೈವ್ ಡೇಸಿಂದ ಅಲ್ಲೇ ಇದ್ದಾನೆ, ಫುಲ್ ಫ್ಯಾಮಿಲಿ ಎಲ್ಲರೂ ಅಲ್ಲೇ ಇದ್ದಾರೆ. ಸೊ ನಮಗೆ ಒಂದು ಒಳ್ಳೆ ಸ್ಪಾಟ್ ಸಿಗ್ದಂಗೆ ಆಯ್ತು ಇದು, ರೈಡ್ ಸ್ಪಾಟ್. ರೋಡ್ ಸಕ್ಕದಾಗಿದೆ ಮೈನು, ಲೊಕೇಶನ್ ಕೂಡ ತುಂಬ ದೂರ ಏನಿಲ್ಲ. ಎಷ್ಟಿದೆ ಮಗ, ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ? ತರ್ಟಿ ಟು ಅಷ್ಟೇನಾ ಇರೋದು? ಹಾಂ ಸೂಪರ್, ಹಂಗಾರೆ ಹೋಗ್ಬಿಡ್ತೀವಿ. ಜಿ ಎಸ್ ಎಗೆ ಫ್ಯೂಲಿಂಗ್ ಅವಶ್ಯಕತೆನೇ ಬರಲ್ಲ. ನಂದು ವಾಪಸ್ ಹೋಗುವಾಗ ಒಂದು ಮಾಡಿಸ್ಬೇಕು ರಿಫ್ಯೂಲ್. ಬಿಸಿ ಅಬೇ ಹೆಂಗೆ ಹೊಡಿತಾ ಇದೆ ಗೊತ್ತಾ, ಒಳ್ಳೆ ಕೆಂಡ ಕೆಂಡದ ಮೇಲೆ ನಡ್ಕೊಳೋದಂಗಿದೆ. Full hot. Forty ಇದೆಯಾ? ಹ್ಞೂ, ನನ್ನ ನನ್ನ ಗಾಡೀಲೂ ಅಷ್ಟೇ ಫಾರ್ಟಿ ಡಿಗ್ರಿ ತೋರಿಸ್ತಾ ಇತ್ತು. ಅಪ್ಪ ನಲ್ವತ್ತು ಡಿಗ್ರಿ.